ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನವೆಂಬರ್ ತಿಂಗಳ ಮಕರ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮಕರ ರಾಶಿಗೆ ನವೆಂಬರ್ ತಿಂಗಳು ಅತ್ಯಂತ ಅದೃಷ್ಟಶಾಲಿ ಮಾಸ ಆಗಿರುತ್ತೆ. ಈ ವರ್ಷ ಈ ತಿಂಗಳಲ್ಲಿ ಬಂದಂತಹ ನಿಮಗೆ ವಾಕ್ಯದ ಅನುಸಾರವಾಗಿ ವರ್ಷದ ಅದೃಷ್ಟಶಾಲಿ ಮಾಸ, ಮನೆ, ಭೂಮಿ, ವಾಹನ ಯೋಗ ಅಂತ ವಾಕ್ಯಗಳು ಬಂದಿವೆ. ಅಂದರೆ ಈ ವರ್ಷದ ಅತ್ಯಂತ ಅದೃಷ್ಟಶಾಲಿಯಾದ ಮಾಸವು ನಿಮಗೆ ನವೆಂಬರ್ ತಿಂಗಳು. ಜೊತೆಗೆ ಅಲ್ಲಿ ಮನೆ, ಭೂಮಿ, ವಾಹನ, ಧನ ಮುಂತಾದ ಒಂದು ಆಗಮದ ಯೋಗ ನಿಮಗೆ ಈ ತಿಂಗಳಲ್ಲಿ ಬರಲಿದೆ. ಹಲವಾರು ತಿಂಗಳುಗಳಲ್ಲಿ ಸ್ವಲ್ಪ ಏರುಪೇರಿನ ಪರಿಣಾಮಗಳನ್ನು ಕಂಡಂತಹ ಮಕರ ರಾಶಿಗೆ ಅದೃಷ್ಟವು ಈಗ ಒಲಿದು ಬರುವಂತಹ ಒಂದು ಕ್ಷಣ ಬಂದಿದೆ. ಅದರಲ್ಲಿ ವಿಶೇಷವಾಗಿ ನಿಮ್ಮ ಗ್ರಹಾಧಿಪತಿಯಾದಂಥ ಶನಿ ಮಹಾರಾಜರ ವಕ್ರತೆಯಾಗುತ್ತೆ ಇದೇ ತಿಂಗಳಲ್ಲಿ. ಅದೇ ರೀತಿ ಈಗ ನಿಮಗೆ ಗುರುವಿನ ಅತಿಚಾರವು ನಿಮಗೆ ಲಾಭದಾಯಕವಾಗಿ ಪರಿಣಾಮ ಆಗುತ್ತೆ. ಕೆಲವೊಂದು ರಾಶಿಗೆ ಅದರ ಅತಿಚಾರದ ಪರಿಣಾಮ ಕೆಟ್ಟದಾಗಿದ್ದರೂ ನೀವು ಅದರಲ್ಲಿ ಅದೃಷ್ಟಶಾಲಿಯಾಗಿ ಆ ಗುರುವಿನ ಅತಿಚಾರ, ಕಟಕ ರಾಶಿಗೆ ಬಂದಂತಹ ಅತಿಚಾರದ ಗುರು ನಿಮಗೆ ನವೆಂಬರಲ್ಲಿ ಲಾಭದಾಯಕವಾಗಿರ್ತಾನೆ. ಶುಕ್ರನ ಅನುಗ್ರಹ ಉತ್ತಮವಾಗಿರುತ್ತೆ. ಮಂಗಳನು ಸಹ ಅಪರೂಪದಲ್ಲಿ ಅಪರೂಪಕ್ಕೆ ವರ ಕೊಡುವಂಥ ಮಂಗಳ ವರ್ಷದಲ್ಲಿ ಕೇವಲ 3 ಬಾರಿ ಅಷ್ಟೇ ಸಿಗುತ್ತೆ. ಅಂತಹ ಮಂಗಳನು ಸಹ ನಿಮಗೆ ಈ ನವೆಂಬರಲ್ಲಿ ಪೂರಕವಾಗಿರ್ತಾನೆ. ಬುಧನೂ ಸಹ ನಿಮಗೆ ಪೂರಕವಾಗಿರುವಂತಹ ಘಟನೆಗಳು. ಹಾಗಾಗಿ ಈ ಗ್ರಹಾಧಿಪತಿಯಾದಂಥ ಸೂರ್ಯನಿಂದ ಆರಂಭಿಸಿ ಹೆಚ್ಚಿನ ಎಲ್ಲ ಗ್ರಹಗಳು ನಿಮಗೆ ವಿಶೇಷವಾದ ವರವನ್ನು, ಲಾಭವನ್ನು, ಜಯವನ್ನು ಕೊಡುವಂಥದ್ದು ಮಕರ ರಾಶಿಯವರು ಅಂದರೆ ಅದೃಷ್ಟಶಾಲಿ ಪರಿಣಾಮ ಆಗಿರುತ್ತೆ. ಇದೆಲ್ಲ ಅಪರೂಪಕ್ಕೆ ಜರುಗುವಂಥ ಘಟನೆಗಳು. ವರ್ಷದಲ್ಲಿ ಒಂದು ಸಾರಿ ಇಂಥ ಒಂದು ಗ್ರಹಗಳ ಸಂಯೋಜನೆ ಅಥವಾ ಕಾಂಬಿನೇಷನ್ ಅಂತ ಹೇಳ್ತೇವೆ, ಅಂಥ ಒಂದು ಗ್ರಹಗಳ ಸಂಯೋಜನೆ ನಿಮಗೆ ಅನುಕೂಲವಾಗಿ ಬಂದಿದೆ ಈ ಬಾರಿ. ಹಾಗಾಗಿ ಅಲ್ಲಿ ಒಂದೊಂದಾಗಿ ನಿಮಗೆ ಯಾವ್ಯಾವ ಗ್ರಹಗಳಿಂದ ಯಾವ ರೀತಿಯ ಪರಿಣಾಮ ಅನ್ನೋದು ನೋಡಿದರೆ, ಮೊದಲಿಗೆ ರವಿ ಅಥವಾ ಸೂರ್ಯ, ಲೋಕ ಆತ್ಮ ಸ್ವರೂಪ ಗ್ರಹರಾಜರಾದಂತಹ ಸೂರ್ಯರ ಒಂದು ವಿಶೇಷ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ತಿಂಗಳ ಪೂರ್ತಿ ಸೂರ್ಯ ಅನುಗ್ರಹ ಇರುವಂಥ ಏಕೈಕ ರಾಶಿ ಈ ಮಕರ ರಾಶಿ ಆಗಿರುತ್ತೆ. ಯಾಕಂದರೆ ಪ್ರತಿ ತಿಂಗಳು 15, 16 ಅಥವಾ 17ರ ಒಳಗೆ ಸೂರ್ಯನ ಪರಿವರ್ತನೆ ಆಗ್ತಾ ಇರುತ್ತೆ. ನಾವು ಕ್ಯಾಲೆಂಡರ್ ಮಾಸಕ್ಕೆ ಅನುಗುಣವಾಗಿ ಗಮನಿಸಿದಾಗ ಕೇವಲ ಅಲ್ಲಿ 4 ರಾಶಿಗಳಿಗೆ ಒಂದು ತಿಂಗಳಲ್ಲಿ ಲಾಭ ಸಿಗುವಂಥದ್ದು. ಆದರೆ ಈ ಬಾರಿ ನಿಮಗೆ ಅಲ್ಲಿ ಸೂರ್ಯನು ನಿಮಗೆ ಆರಂಭದಲ್ಲಿ 15ನೇ ತಾರೀಕುವರೆಗೂ ಆತನು ಕರ್ಮಸ್ಥಾನದ 10ರ ಮನೆಯಲ್ಲೂ, ಜೊತೆಗೆ 16ರಿಂದ ನಿಮಗೆ ಲಾಭಸ್ಥಾನದಿಂದಲೂ ಆತನು ಲಾಭವನ್ನು ಕೊಡ್ತಾನೆ. ಹಾಗಾಗಿ ಈ ನವೆಂಬರ್ ತಿಂಗಳು ಪೂರ್ತಿ ರವಿಯ ವಿಶೇಷವಾದ ಅನುಗ್ರಹ ಇರುವಂತಹ ಮಕರ ರಾಶಿಯಾಗಿರುತ್ತೆ. ಹಾಗೆ ರವಿಯ ಅನುಗ್ರಹದಿಂದ ನಿಮ್ಮ ಎಲ್ಲ ವಿಚಾರಗಳಲ್ಲಿ ನಿಮಗೆ ಲಾಭದಾಯಕವಾಗಿ ಪರಿಣಾಮ ಆಗುತ್ತೆ. ಉದ್ಯಮ, ವ್ಯಾಪಾರ, ವೃತ್ತಿ, ಶಿಕ್ಷಣ ಎಲ್ಲದರಲ್ಲೂ ಪ್ರಗತಿ ಇದೆ. ಹೊಸದರ ಉದ್ಯಮ ಆರಂಭಿಸಲಿಕ್ಕೆ ಉದ್ಯಮದ ಅವಕಾಶ, ಏನಾದರೂ ನೀವು ಸ್ಟಾರ್ಟಪ್ ಮಾಡಬೇಕಾದ್ರೆ ಸ್ಟಾರ್ಟಪ್ಗೆ ಸಾಕುವಂಥ ಅವಕಾಶಗಳು, ಯಾವುದೇ ರೀತಿಯ ನೀವು ಲೋನ್ ಪಡ್ಕೊಂಡು ಏನಾದರೂ ಉದ್ಯಮವನ್ನು ವ್ಯಾಪಾರ ಮಾಡಬೇಕನ್ನೋದಕ್ಕೆ ಸಹಾಯಗಳು ಸಿಗುವಂಥದ್ದು, ಬಂಧು ಮಿತ್ರರ ಸಹಾಯಗಳು ಸಿಗಲಿವೆ.
ಇನ್ನು ಸ್ವಂತವಾದ ಉದ್ಯಮದ ಅಥವಾ ವೃತ್ತಿ ನಿರತರಿಗೆ ಅವರವರ ವೃತ್ತಿಯಲ್ಲಿ ಹೆಚ್ಚಿನ ಪರಿಣತಿ ಪ್ರಗತಿಗಳು ಬರುವಂಥದ್ದು. ಉದ್ಯೋಗದಲ್ಲಿ ಇರುವವರಿಗೆ ಅಂದರೆ ಜಾಬ್ ಮಾಡ್ತಾ ಇರೋರಿಗೆ ಜಾಬ್ನ ಅವಕಾಶಗಳು, ಅದು ಈಗಾಗಲೇ ಇದ್ದಂಥ ಜಾಬಲ್ಲಿ ಹೆಚ್ಚಿನ ಒಂದು ಬಡ್ತಿನ ಪ್ರಮೋಷನ್ ಸಿಗ್ಬೋದು. ಹೊಸ ಉದ್ಯೋಗ ಹುಡುಕುವಂಥ ನಿರುದ್ಯೋಗಿಗಳಿಗೆ ಸಹ ಉದ್ಯೋಗ ಸಿಗುವಂಥ ಅವಕಾಶ, ಕೆಲವರಿಗೆ ವಿದೇಶದ ಉದ್ಯೋಗ ಅಥವಾ ವಿದೇಶಿ ಮೂಲದ ಕಂಪನಿಗಳಲ್ಲಿ ಉದ್ಯೋಗ ಸಿಗುವಂಥ ಅವಕಾಶ. ಇದಲ್ಲದೆ ಇಷ್ಟೇ ಅಲ್ಲದೆ ಉದ್ಯೋಗಕ್ಕೆ ಹಣಕ್ಕೆ ಅಷ್ಟೇ ಅಲ್ಲದೆ ಈ ದಿನ ಈ ಒಂದು ತಿಂಗಳಲ್ಲಿ ನಿಮಗೆ ರವಿ ಅನುಗ್ರಹದಿಂದ ನಿಮಗೆ ಮನೆ ಭೂಮಿ ಕೊಳ್ಳುವಂಥ ಅವಕಾಶಗಳು ಬರ್ಬೋದು. ಅಥವಾ ಈ ಮನೆ ಭೂಮಿಗೆ ಸಂಬಂಧಪಟ್ಟ ದಾಖಲೆ ಪತ್ರಗಳ ಒಂದು ಅದನ್ನು ಕರೆಕ್ಟ್ ಮಾಡಲಿಕ್ಕೋ, ಕೋರ್ಟ್ ಕಚೇರಿಯಲ್ಲಿದ್ದಂಥ ವಿವಾದಗಳನ್ನು ಪರಿಹಾರ ಮಾಡಿಕೊಳ್ಳೋಕೆ ಅಂಥ ಅವಕಾಶಗಳು ಈಗ ಒದಗಿ ಬರಲಿವೆ. ಜೊತೆಗೆ ಕೌಟುಂಬಿಕವಾದ ವಿವಾದಗಳು ಅಥವಾ ಆಸ್ತಿ ವಿವಾದಗಳಿದ್ದರೆ ಅಥವಾ ಏನಾದರೂ ದಾಯಾದಿ ಕಲಹ ಅವೆಲ್ಲ ಇದ್ದರೂ ಈಗ ಈ ತಿಂಗಳಲ್ಲಿ ಅವೆಲ್ಲವೂ ಸಂಧಾನಮುಖವಾಗಿ ಅವೆಲ್ಲವೂ ರಾಜಿ ಆಗುವಂಥದ್ದು ಅಥವಾ ಅವೆಲ್ಲವೂ ಅದರ ಸಮಸ್ಯೆಗಳು ಈಗ ನಿವಾರಣೆ ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳು ನಿಮಗೆ ರವಿಯ ಅನುಗ್ರಹದಿಂದ ಸಿಗಲಿವೆ. ಇನ್ನು ಕೆಲವೊಬ್ಬರಿಗೆ ಅವರವರ ಒಂದು ಸಾಧನೆಗೆ, ಅವರವರ ಒಂದು ಪ್ರತಿಭೆಗೆ ಪುರಸ್ಕಾರ, ಬಹುಮಾನ ಅಥವಾ ಕೊಡುಗೆಗಳು ಇವೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದಿಂದ ನಿಮಗೆ ಸಿಗಬೇಕಾದ ಏನಾದ್ರು ಪರಿಹಾರ ಇತ್ಯಾದಿಗಳೆಲ್ಲ ಇದ್ದರೆ, ಪೆಂಡಿಂಗ್ ಇದ್ದರೆ ಅವೆಲ್ಲವೂ ಈ ತಿಂಗಳಲ್ಲಿ ಸಿಗಲಿದೆ. ಹಾಗಾಗಿ ರವಿಯ ಅನುಗ್ರಹ ನಿಮಗೆ ಮಾಸ ಪೂರ್ತಿ ಕಾಯುವಂಥ ಒಂದು ಅತ್ಯುತ್ತಮವಾದ ಅವಕಾಶ ಈ ತಿಂಗಳಲ್ಲಿ ಬಂದಿದೆ, ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ಅಪರೂಪದಲ್ಲಿ ಅಪರೂಪಕ್ಕೆ ಸೂರ್ಯನ ಬಳಿಕ ಕೊಡುವಂಥ ಆಶೀರ್ವಾದ ಕೊಡುವಂಥ ಮಂಗಳನು ಒಂದು ತನ್ನ ಗೋಚಾರದಲ್ಲಿ ಕೇವಲ 3 ರಾಶಿಗಳಿಗೆ ಆತನು ಉತ್ತಮ ಫಲ ಕೊಡ್ತಾನೆ. ಅದರಲ್ಲೂ ವರ್ಷದಲ್ಲಿ ಕೇವಲ 3 ಬಾರಿ ಅಥವಾ 3 ತಿಂಗಳು 40 ದಿನವೂ ಅಷ್ಟೇ ಕೆಲವರಿಗೆ ಸಿಗತ್ತೆ. ಹಾಗಾಗಿ ಅಂಥ ಒಂದು ಅಪರೂಪದ ಲಾಭಸ್ಥಾನದ ಮಂಗಳನ ಅವಕಾಶ ನಿಮಗೆ ಬಂದಿರೋ ಕಾರಣ ಮಂಗಳನು ನಿಮಗೆ ವ್ಯಾಪಾರದಲ್ಲಿ, ಉದ್ಯಮದಲ್ಲಿ ಪ್ರಗತಿ ಮಾಡ್ತಾನೆ. ಮನೆಯಲ್ಲಿ ಮಂಗಳ ಕಾರ್ಯ, ಶುಭ ಕಾರ್ಯಗಳು ನಡೀಲಿಕ್ಕೆ ಸಹಾಯ ಆಗುತ್ತೆ. ಮದುವೆ, ಮುಂಜಿ, ಗೃಹ ಪ್ರವೇಶ, ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು, ವಾಹನ ಕೊಳ್ಳುವಂಥ ಸಂಭ್ರಮದ ವಾತಾವರಣ. ಅದೇ ರೀತಿ ಭೂಮಿ ಮನೆಗೆ ಸಂಬಂಧಪಟ್ಟ ವಿವಾದಗಳು ಪರಿಹಾರ ಆಗೋದಾಗಲಿ, ಹೊಸ ಮನೆಯನ್ನು ಖರೀದಿ ಮಾಡೋದಾಗಲಿ ಅಥವಾ ಇದ್ದಂಥ ಮನೆಯ ನವೀಕರಣ ಇತ್ಯಾದಿಗಳನ್ನು ಮಾಡೋದಾಗಲಿ, ಜೊತೆಗೆ ಯಾವುದೇ ರೀತಿಯ ಉದ್ಯಮ ವ್ಯಾಪಾರ ಆರಂಭ ಮಾಡಲಿಕ್ಕೆ ಮಂಗಳನು ಪ್ರೇರಕನಾಗಿದ್ದಾನೆ. ಜೊತೆಗೆ ಧೈರ್ಯವನ್ನು ತುಂಬುವಂಥ ಗ್ರಹ ಮಂಗಳನಾಗಿದ್ದಾನೆ. ಧೈರ್ಯಂ ಸರ್ವತ್ರ ಸಾಧನಂ ಅನ್ನೋದು ವಾಕ್ಯ ಇದೆ. ಹಾಗಾಗಿ ನಿಮ್ಮಲ್ಲಿ ಯಾವುದೇ ಒಂದು ಸಾಧನೆ ಮಾಡಲಿಕ್ಕೆ ಅಲ್ಲಿ ಧೈರ್ಯವನ್ನು ತುಂಬ್ತಾನೆ. ಹಿಂದೆ ನಿಮಗೆ ಹಿನ್ನಡೆಯಾಗಿದ್ದ ಎಲ್ಲ ವಿಚಾರಗಳು ಈಗ ಮುನ್ನಡೆ ಆಗುತ್ತೆ. ರಾಜಕೀಯ ಮೂಲ, ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಲಿವೆ. ಅದೇ ರೀತಿ ರಾಜಕೀಯದಲ್ಲಿ, ಸರ್ಕಾರಿ ಕ್ಷೇತ್ರದಲ್ಲಿ ಅಥವಾ ಸರ್ಕಾರ ಸಂಘದ ಕಾಂಟ್ರಾಕ್ಟ್ ಇತ್ಯಾದಿ ಮಾಡೋರಿಗೆ ಈ ತಿಂಗಳು ಬಹಳೊಂದು ವರದಾಯಕವಾಗಿ ಪರಿಣಾಮ ಆಗಲಿದೆ ಮಂಗಳನಿಂದಾಗಿ. ಅದೇ ರೀತಿ ಬುಧನ ಅನುಗ್ರಹದ ವಿಚಾರ ಬಂದಾಗ ಬುಧನು ಸಹ ನಿಮಗೆ ಲಾಭದಾಯಕನಾಗಿದ್ದಾನೆ. ನೋಡಿ, ಅಲ್ಲಿ ಬುಧ, ಆದಿತ್ಯ ಮತ್ತು ಕುಜರು ಈ ನಿಮಗೆ ಲಾಭದಲ್ಲಿ ಬರುವಂಥ ಅಪರೂಪದ ಅವಕಾಶ ಏಕಕಾಲದಲ್ಲಿ ಬರುವಂಥ ಇದೆಲ್ಲ ವರ್ಷದಲ್ಲಿ ಒಮ್ಮೆ ಮಾತ್ರ ಸಾಧ್ಯತೆ ಇರುತ್ತೆ, ಮತ್ತೆ ಪದೇ ಬರುವಂಥದ್ದಲ್ಲ. ಈ ಬುಧನು ನಿಮಗೆ ವಿಶೇಷವಾದ ಅನುಕೂಲಗಳನ್ನು ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇದೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ವಿದೇಶದ ಪ್ರಯಾಣ ಅವಕಾಶ, ಜೊತೆಗೆ ಅನೇಕ ರೀತಿಯ ವಸ್ತು ಇತ್ಯಾದಿಗಳನ್ನು ಕೊಳ್ಳುವಂಥದ್ದು, ಅನೇಕ ರೀತಿಯ ಇನ್ವೆಸ್ಟ್ಮೆಂಟ್ಗಳನ್ನು ಹೂಡಿಕೆ ಮಾಡಲಿಕ್ಕೆ ಅವಕಾಶಗಳು, ಮಿತ್ರರಿಂದ ಬಂಧುಗಳಿಂದ ನಿಮಗೆ ಸರಿಯಾದ ಸಮಯಕ್ಕೆ ಸಹಾಯಗಳು ಸಿಗಲಿವೆ.
ಇನ್ನು ಬುಧನ ಬಳಿಕ ನಿಮಗೆ ಅಪರೂಪದಲ್ಲಿ ಈಗ ಗುರುವಿನ ಅನುಗ್ರಹ, ಗುರುವಿನ ಅತಿಚಾರದ ಪರಿಣಾಮವಾಗಿ ನಿಮಗೆ ಸಪ್ತಮದಲ್ಲಿ ಗುರು ಇದ್ದಾನೆ. ಸಪ್ತಮದಲ್ಲಿ ಗುರು ಬಂದ ಕಾರಣ ಅನೇಕ ರೀತಿಯ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ಉಲ್ಲಾಸ ಆಗುವಂಥ ಘಟನೆಗಳು, ಕೌಟುಂಬಿಕ ವಿವಾದಗಳೆಲ್ಲ ಪರಿಹಾರ ಆಗುವಂಥದ್ದು. ಯಾರು ವಿವಾಹ ಅಪೇಕ್ಷಿತರಿದ್ದರೆ ಅವರಿಗೆ ಮದುವೆ ಫಿಕ್ಸ್ ಆಗ್ಬೋದು, ಅಥವಾ ವಿವಾಹದ ಜೀವನದಲ್ಲಿ ಸಮಸ್ಯೆಗಳಿದ್ದರೆ ಅವೆಲ್ಲ ಈಗ ಪರಿಹಾರ ಆಗುವಂಥದ್ದು, ಅಥವಾ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡಲಿಕ್ಕೆ ಅದೆಲ್ಲ ಇದ್ದಂಥ ವಿಘ್ನಗಳು ನಿವಾರಣೆ ಆಗುವಂಥದ್ದು, ಯಾತ್ರಾ ಸ್ಥಳಗಳ ಸಂದರ್ಶನ, ದೇವತಾ ಕ್ಷೇತ್ರಗಳ ಸಂದರ್ಶನ, ಗುರು ಹಿರಿಯರ ಒಂದು ಆಶೀರ್ವಾದ ಪಡೆಯುವಂಥ ಅವಕಾಶ, ಜೊತೆಗೆ ಮನೆಯಲ್ಲಿ ಶುಭ ವಾತಾವರಣ ಇವೆಲ್ಲ ಜರುಗಿದೆ. ವಸ್ತ್ರಾಭರಣ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ ಗುರುವಿನ ಅನುಗ್ರಹದಿಂದ ನಿಮಗೆ ಬರಲಿದೆ. ವಿಶೇಷವಾಗಿ ಅತಿಚಾರದ ಗುರುವಿನ ಅಪರೂಪದ ಒಂದು ಅನುಗ್ರಹ ನೋಡಿ. ಹಾಗಾಗಿ ಅಪರೂಪದ ರವಿ ಅನುಗ್ರಹ, ಮಂಗಳನ ಅನುಗ್ರಹ, ಬುಧ ಅನುಗ್ರಹ ಜೊತೆಗೆ ಗುರುವು ಸಹ ನಿಮಗೆ ಅಪರೂಪದಲ್ಲಿ ವಿಶೇಷವಾದ ಆಶೀರ್ವಾದ ಮಾಡ್ತಾ ಇದ್ದಾನೆ. ಇಲ್ಲಿ ಶುಕ್ರನ ವಿಚಾರ ಗಮನಿಸಿದಾಗ ನಿಮಗೆ ಶುಕ್ರನು ಸ್ವಲ್ಪ ಇಲ್ಲಿ ಕೆಲವೊಂದು ವಿಚಾರದಲ್ಲಿ ಆರಂಭದಲ್ಲಿ ಅಷ್ಟೊಂದು ಪೂರಕವಾಗಿ ಇರುವುದಿಲ್ಲ. 25ನೇ ತಾರೀಕುವರೆಗೂ ಅಲ್ಲಿ ನಿಮಗೆ ದಶಮ ಅಥವಾ ಕರ್ಮದ ಶುಕ್ರನಿರುವ ಕಾರಣ ಅಲ್ಲಿ ನೀವು ಹಲವಾರು ಉತ್ತಮ ಫಲಗಳು ಇತರ ಗ್ರಹಗಳಿಂದ ಆಗುತ್ತೆ. ಆದರೆ ಹಣಕಾಸಿನ ನಿರ್ವಹಣೆ ಬಗ್ಗೆ ಈ ತಿಂಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ. ನಿಮಗೆ ಕೇವಲ ಶುಕ್ರನು 25ರವರೆಗೂ ವಿರುದ್ಧವಾಗಿರೋ ಕಾರಣ ಅಲ್ಲಿ ಹಣಕಾಸಿನ ಆದಾಯ ಬರುತ್ತೆ, ಹಣಕಾಸೆಲ್ಲ ಚೆನ್ನಾಗಿ ಬರುತ್ತೆ. ಆದರೆ ಯಾವುದೇ ರೀತಿಯ ಆತುರ ನಿರ್ಧಾರದಿಂದ ಅಥವಾ ಯಾವುದೇ ತಪ್ಪು ಮಾಹಿತಿಯಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ, ನಷ್ಟ ಆಗುವಂಥದ್ದಾಗಲಿ, ಅಥವಾ ಅನೇಕ ರೀತಿಯ ನಿಮಗೆ ಇತರರ ಜೊತೆ ಕಲಹವಾಗುವುದಾಗಲಿ, ಹಣದ ವಿಚಾರವಾಗಿ ಏನಾದರೂ ವಾದ ವಿವಾದಗಳು ಬರುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಹಣಕಾಸಿನ ನಿರ್ವಹಣೆ, ಹಣಕಾಸಿನ ಪಾವತಿ, ಪೇಮೆಂಟ್ಗಳ ಬಗ್ಗೆ ಎರಡೆರಡು ಬಾರಿ ಎಚ್ಚರವನ್ನು ಗಮನಿಸಬೇಕು. ಆತುರ ನಿರ್ಧಾರದಿಂದ ಪೇಮೆಂಟ್ ಮಾಡಬೇಡಿ. ಜೊತೆಗೆ ಅಪರಿಚಿತರಲ್ಲಿ ಏನಾದರೂ ಹಣಕಾಸಿನ ವ್ಯವಹಾರ ಮಾಡಲಿಕ್ಕೆ ಅಥವಾ ಅತಿಯಾದ ಲಾಭದ ಆಮಿಷಕ್ಕೆ ಒಳಗಾಗಿ ಏನಾದರೂ ಹಣವನ್ನು ಕಳೆದುಕೊಳ್ಳುವಂಥದ್ದು ಮುಂತಾದ ಘಟನೆಗಳು ಶುಕ್ರನ ವೈರುಧ್ಯ ಇರುವ ಕಾರಣ ನಿಮಗೆ 25ರವರೆಗೂ ವೈರುಧ್ಯ ಇದೆ, ಅದನ್ನು ಗಮನಿಸಿಕೊಳ್ಳಿ. ಆ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕು. 25ರ ಬಳಿಕ 26ರಿಂದ ಅಲ್ಲಿ ಮತ್ತೆ ನಿಮಗೆ ಶುಕ್ರನು ಸಹ ಲಾಭಸ್ಥಾನಕ್ಕೆ ಬರ್ತಾನೆ. ತಿಂಗಳ ಅಂತ್ಯದಲ್ಲಿ ಇನ್ನಷ್ಟು ನಿಮಗೆ ಆಕಸ್ಮಿಕ ಧನಲಾಭ ಯೋಗಗಳು ಅಥವಾ ಇನ್ನಷ್ಟು ಲಾಭಗಳು ಆಗಲಿವೆ. ಇನ್ನು ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ಅವರು ವಕ್ರಗತಿಯಲ್ಲಿ ಇರ್ತಾರೆ. ಹಾಗಾಗಿ ನಿಮಗೆ ಅವರಿಂದ ಹೆಚ್ಚೇನು ಅಡ್ಡ ಪರಿಣಾಮಗಳಿಲ್ಲ, ಅವರು ನಿಮಗೆ ಲಾಭದಾಯಕವಾಗಿ ಇದ್ದಾರೆ. ಆದರೆ 27ರಿಂದ ಅವರ ಒಂದು ವಕ್ರಗತಿ ನಿರ್ಮೂಲನೆಯಾಗಿ 28ರಿಂದ ನಿಮಗೆ ಶನಿ ಮಹಾರಾಜರು ರುಜುಗತಿಯಲ್ಲಿ ಇನ್ನಷ್ಟು ಉತ್ತಮ ಫಲವನ್ನು ಅವರು ಕೊಡಲಿದ್ದಾರೆ. ಹಾಗಾಗಿ ಆರಂಭದಲ್ಲಿ ನಿಮಗೆ ರವಿ ಅನುಗ್ರಹ, ಮಂಗಳ, ಬುಧ ಅನುಗ್ರಹ ಕಾಪಾಡಿದರೆ ನಿಮಗೆ ತಿಂಗಳ ಕೊನೆಗೆ ಬರುವಾಗ ಶುಕ್ರ ಮತ್ತು ಶನಿ ವಿಶೇಷವಾದ ಒಂದು ಪಂಪರ್ ಅಂತ ಹೇಳುವಂಥ ಉತ್ತಮವಾದ ಫಲವನ್ನು ಅವರು ಕೊಡಲಿದ್ದಾರೆ. ಅನೇಕ ರೀತಿಯ ನಿಮ್ಮ ದೀರ್ಘಕಾಲದ ಕೆಲವು ಕಾಯುವಿಕೆಗಳು ಅಂತ್ಯವಾಗಿ ದೀರ್ಘಕಾಲದ ಕನಸುಗಳು ಈಡೇರುವಂಥ ಒಂದು ಅಪೂರ್ವವಾದ ಘಟನೆಗಳು ಜರುಗಲಿವೆ ಶನಿ ಮಹಾರಾಜರಿಂದ. ಇನ್ನು ರಾಹುಕೇತುಗಳ ವಿಚಾರ ಗಮನಿಸಿದರೆ ಅವರು ನಿಮಗೆ ಆರಂಭದಲ್ಲೂ ನಿಮಗೆ ಪೂರಕವಾಗಿಲ್ಲ, ಈಗಲೂ ಈ ತಿಂಗಳಲ್ಲೂ ಅವರು ಪೂರಕವಾಗಿ ಇರುವುದಿಲ್ಲ. ಅಲ್ಲಿ ಧನಸ್ಥಾನದ ರಾಹುವಿನಿಂದಾಗಿ ಕೆಲವೊಮ್ಮೆ ನಿಮ್ಮ ನಿಮ್ಮ ಸ್ವಂತ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳುವಂಥದ್ದು, ತಪ್ಪು ಹೂಡಿಕೆ ಮಾಡುವಂಥದ್ದು, ತಪ್ಪು ಮಾಹಿತಿಯಿಂದ ಹಣವನ್ನು ಕಳೆದುಕೊಳ್ಳುವಂಥದ್ದು, ಯಾವುದೋ ಇತರರ ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಏರ್ಪಡುವಂಥದ್ದು, ಆತುರ ನಿರ್ಧಾರದಿಂದ ಏನಾದ್ರು ಹಣಕಾಸಿನ ಬಗ್ಗೆ ಏನಾದ್ರು ನೀವು ಮತ್ತೆ ಅಲ್ಲಿ ಹಳ್ಳಕ್ಕೆ ಬೀಳುವಂತಹ ಘಟನೆ ಇವೆಲ್ಲ ಆಗ್ಬೋದು. ಅದರ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ರಾಹು ನಿಮಗೆ ಅಲ್ಲಿ ದಾರಿ ತಪ್ಪಿಸುವಂತಹ ಘಟನೆ, ವಿಶೇಷವಾಗಿ ಹಣದ ವಿಚಾರದಲ್ಲಿ ದಾರಿ ತಪ್ಪಿಸುವಂತಹ ಘಟನೆ ರಾಹುವಿನಿಂದ ಈ ತಿಂಗಳಲ್ಲಿ ಸಹ ಆಗ್ಬೋದು. ಆ ಬಗ್ಗೆ ಮುನ್ನೆಚ್ಚರಿಕೆ ಬೇಕು. ಇನ್ನು ಕೇತುವಿನ ವಿಚಾರ ಗಮನಿಸಿದರೆ ಕೆಲವೊಮ್ಮೆ ಆರೋಗ್ಯದ ಸಮಸ್ಯೆಗೆ ಕೇತು ಕಾರಣ ಆಗ್ಬೋದು. ಅಷ್ಟಮದ ಕೇತುವಿನಿಂದಾಗಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ಜೊತೆಗೆ ಆಹಾರದ ನಿಯಮ, ನೀರಿನ ನಿಯಮಗಳನ್ನು ಪಾಲಿಸದಿದ್ದು ಅಶುಚಿಯಾದ ಆಹಾರ ಅಥವಾ ಅಶುದ್ಧ ನೀರಿನ ಸೇವನೆಯಿಂದ ತೊಂದರೆಗಳು ಆಗುವಂಥದ್ದು, ಅಥವಾ ಪ್ರಯಾಣ ಕಾಲದಲ್ಲೋ ಪ್ರವಾಸ ಕಾಲದಲ್ಲೋ ಆಹಾರ ವ್ಯತ್ಯಾಸದಿಂದ ಫುಡ್ ಪಾಯ್ಸನಿಂಗ್ ಆಗುವಂಥದ್ದು, ಹೊಟ್ಟೆ ನೋವು ಇತ್ಯಾದಿ ಎಲ್ಲ ಬರುವಂಥದ್ದು. ಹಾಗಾಗಿ ಆ ಬಗ್ಗೆ ನೀವು ಆರೋಗ್ಯದ ಕಾಳಜಿ ಗಮನಿಸಬೇಕು. ಜೊತೆಗೆ ಇತರರ ಜೊತೆಗೆ ಬಾಂಧವ್ಯವನ್ನು ಸ್ವಲ್ಪ ಚೆನ್ನಾಗಿ ಇಟ್ಕೋಬೇಕು. ಇತರ ಅಂದರೆ ಅಪರಿಚಿತರಲ್ಲಿ ಯಾವುದೇ ರೀತಿಯ ವಾಗ್ವಾದ ಕಲಹಗಳನ್ನು ಮಾಡಲಿಕ್ಕೆಲ್ಲ ಹೋಗದ ಕೂಡದು. ಇವೆಲ್ಲವೂ ರಾಹು ಕೇತುಗಳ ವಿಚಾರ ಗಮನಿಸ್ತಾ ಇತ್ತು. ಹಾಗಾಗಿ ನಿಮಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಅಲ್ಲಿ ಸೂರ್ಯ, ಮಂಗಳ, ಬುಧ, ಗುರುವಿನ ವಿಶೇಷವಾದ ಅನುಗ್ರಹ, ಜೊತೆಗೆ ತಿಂಗಳ ಹಂತದಲ್ಲಿ ಶುಕ್ರ ಮತ್ತು ಶನಿಯ ವಿಶೇಷವಾದ ಆಶೀರ್ವಾದ, ಇವೆಲ್ಲವೂ ವಿಶೇಷ ಅಂದರೆ ಮತ್ತೆ ಮತ್ತೆ ಸಿಗುವಂಥ ವಿಚಾರಗಳೆಲ್ಲ ಅಪರೂಪದಲ್ಲಿ ಅಪರೂಪಕ್ಕೆ ಸಿಗುವಂಥ ಒಂದು 5 ಅಥವಾ 7 ಗ್ರಹಗಳು ನಿಮಗೆ ಏಕಕಾಲದಲ್ಲಿ ಆಶೀರ್ವಾದ ಮಾಡುವಂಥ ವಿಶೇಷವಾದ ಅನುಕೂಲತೆಯನ್ನು ಈ ಮಕರ ರಾಶಿಯವರು ಅಪರೂಪದಲ್ಲಿ ಪಡೆದಿದ್ದಾರೆ. ಅದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಇನ್ನು ಇವೆಲ್ಲವೂ ಈ ದೀರ್ಘಚಾರಿ ಗ್ರಹಗಳ ವಿಚಾರವನ್ನು ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡುವಂಥ ಚಂದ್ರನು ನಿಮಗೆ ಈ ತಿಂಗಳಲ್ಲಿ ಯಾವ ರೀತಿ ಅನುಕೂಲವಾಗಿದ್ದಾನೆ ಗಮನಿಸೋಣ. ಮಕರ ರಾಶಿಯವರಿಗೆ ನವೆಂಬರ್ನಲ್ಲಿ ಚಂದ್ರನು ಎರಡೆರಡು ದಿನಕ್ಕೆ ರಾಶಿ ಪರಿವರ್ತನೆ ಮಾಡುವ ಕಾರಣ ಆಯಾ ದಿನಗಳಿಗೆ ಅನುಗುಣ ಯಾವ ದಿನ ನಿಮಗೆ ಚಂದ್ರನ ಬಲ ಇದೆ, ಯಾವ ದಿನದಲ್ಲಿ ಚಂದ್ರನು ವಿರುದ್ಧವಾಗಿದ್ದಾನೆ ಗಮನಿಸಿದಾಗ ಆರಂಭದ ನವೆಂಬರ್ 1ನೇ ತಾರೀಕು ನಿಮಗೆ ಚಂದ್ರನ ವೈರುಧ್ಯವನ್ನು ಇದ್ದಾನೆ. ನಿಮಗೆ ಯಾವುದೇ ರೀತಿಯ ಅದರಿಂದ ಸ್ವಲ್ಪ ಹಣಕಾಸಿನ ಬಗ್ಗೆ ಎಚ್ಚರ ಇರಬೇಕು. ನವೆಂಬರ್ 1ರಂದು ಹಣಕಾಸಿನ ಕಷ್ಟ ನಷ್ಟಗಳು ಆಗ್ಬೋದು. ಜೊತೆಗೆ ವ್ಯಾಪಾರ ಉದ್ಯಮದಲ್ಲಿ ಏನಾದ್ರು ನಿಮಗೆ ಅಡೆತಡೆಗಳು ಬರುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಅವಮಾನಕರವಾದ ಘಟನೆಗಳು ಜರುಗ್ಬೋದು. ಹಾಗಾಗಿ ತನು ಮನ ಧನದ ಎಚ್ಚರಿಕೆ ನವೆಂಬರ್ 1ರಂದು ಸ್ವಲ್ಪ ಚಂದ್ರನ ವಿಚಾರವಾಗಿ ಬೇಕಾಗುತ್ತೆ. ಆ ಬಳಿಕ 2, 3 ನವೆಂಬರ್ 2, 3ರಲ್ಲಿ ನಿಮಗೆ ವಿಶೇಷವಾದ ಚಂದ್ರನ ಬೆಂಬಲ ಬರುತ್ತೆ. ಜಯ, ಲಾಭ, ಸುಖ ಇದೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ಅಂದುಕೊಂಡ ಕೆಲಸ ಕಾರ್ಯ ಆಗಲಿವೆ. ಉದ್ಯಮಿಗಳಿಗೆ ಅನಿರೀಕ್ಷಿತ ಧನಾಗಮ ಯೋಜನೆ ಸಹ ಬರಲಿದೆ. 4, 5, 6, 7 ನಿಮಗೆ ಅಷ್ಟೇನು ಉತ್ತಮ ಇಲ್ಲ. 4, 5, 6, 7 4 ದಿನಗಳಲ್ಲಿ ಚಂದ್ರನ ವೈರುಧ್ಯ ನಿಮಗೆ ಕಾಡುತ್ತೆ. ಇಲ್ಲಿ ಸ್ವಲ್ಪ ಮಾತಿನ ಚಕಮಕಿ, ಬಾಂಧವ್ಯದಲ್ಲಿ ಕೊರತೆ, ಮಿತ್ರರಿಂದ ಬಂಧುಗಳಿಂದ ನಿಮಗೆ ಏನಾದರೂ ಒಂದು ಅನಿರೀಕ್ಷಿತವಾದ ಕೆಟ್ಟ ಸುದ್ದಿಗಳು ಏನೋ ಬರುವಂಥದ್ದು ಅಥವಾ ಅಪ್ರಿಯವಾದ ಘಟನೆಗಳು, ಅಪ್ರಿಯವಾದ ವಾರ್ತೆಗಳು ಬರ್ಬೋದು 4, 5, 6, 7ರಲ್ಲಿ. ಅದೇ ರೀತಿ ವೈರುಧ್ಯ ನಿಮಗೆ ಕಾಡುತ್ತೆ. ನಿಮ್ಮ ಮನೆಯ ಸದಸ್ಯರ ಜೊತೆಗೂ, ತಂದೆ ಮಕ್ಕಳ ಜೊತೆಗೂ, ಅಥವಾ ನಿಮ್ಮ ಅತ್ತೆ ಮಾವ ಅಥವಾ ಹಿರಿಯರ ಜೊತೆಗೆ ಏನಾದರೂ ವೈರುಧ್ಯಗಳು ಕಾಡುವಂಥದ್ದು 4, 5, 6, 7ರಲ್ಲಿ ಬರ್ಬೋದು. ಆ ಬಳಿಕ 8, 9, 10, 11, 12 ನಿರಂತರವಾದ ನಿಮಗೆ 5 ದಿನಗಳು 8, 9, 10, 11, 12ರಲ್ಲಿ ನಿಮಗೆ ವಿಶೇಷವಾಗಿ ಅಲ್ಲಿ ಲಾಭ, ಜಯ, ಸುಖ ಇದೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ಜೊತೆಗೆ ಯಾವುದೇ ರೀತಿಯ ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಮುನ್ನಡೆ, ಸರ್ಕಾರದ ದಾಖಲೆ, ಕೋರ್ಟ್ ಕಚೇರಿ ದಾಖಲೆ ಇದನ್ನೆಲ್ಲ ಪರಿಶೀಲನೆ ಮಾಡಿಕೊಂಡು ಅದನ್ನು ಪಡೆದುಕೊಳ್ಳಲಿಕ್ಕೆ, ಅಥವಾ ದೀರ್ಘಕಾಲದ ಪೆಂಡಿಂಗ್ ಇದ್ದ ಯಾವುದೇ ರೀತಿಯ ಒಂದು ಸಾರ್ವಜನಿಕವಾದ ಕೆಲಸಗಳನ್ನು ಮಾಡಿಕೊಳ್ಳಲಿಕ್ಕೆ, ಉದ್ಯೋಗದ ವಿಚಾರದಲ್ಲಿ ಪ್ರಯತ್ನ ಪಡಲಿಕ್ಕೆ, ಪ್ರಮುಖ ವ್ಯಕ್ತಿಗಳ ಭೇಟಿ ಮಾಡಲಿಕ್ಕೆ, ರಾಜಕೀಯವಾದ ಯಾವುದೇ ರೀತಿಯ ಬೆಂಬಲ ಪಡೆಯಲಿಕ್ಕೆ, ಹಾಗಾಗಿ 8, 9, 10, 11, 12 ನಿರಂತರವಾದ 5 ದಿನಗಳಲ್ಲಿ ಸೂರ್ಯ ಚಂದ್ರರ ಅಪೂರ್ವವಾದ ನಿಮಗೆ ಅನುಗ್ರಹ ಇರುವಂಥದ್ದು, ಮಂಗಳ ಬುಧ ಗುರುವಿನ ಅನುಗ್ರಹ ಇರುವಂಥದ್ದು, ಪಂಚಗ್ರಹಗಳ ವಿಶೇಷವಾದ ಆಶೀರ್ವಾದ ಇರುವಂಥ ದಿನವನ್ನು ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಆ ಬಳಿಕ 13, 14 ಮಿಶ್ರ ಫಲಗಳ ಸೂಚನೆ. ಕಷ್ಟ ನಷ್ಟಗಳ ಸಾಧ್ಯತೆ, ಆತಂಕ ಭಯ ಹೆಚ್ಚಳ ಆಗ್ಬೋದು, ಅಥವಾ ಅನಿರೀಕ್ಷಿತವಾದ ಅನಾರೋಗ್ಯ ಸಮಸ್ಯೆ, ದಿಢೀರಾಗಿ ಏನಾದರೂ ಹೊಟ್ಟೆ ನೋವು, ಅಜೀರ್ಣ ನೋವು, ತಲೆನೋವು ಅಥವಾ ಕೈ ಕಾಲು ನೋವೆಲ್ಲ ಕಾಡ್ಬೋದು. 13, 14ರಲ್ಲಿ ಆರೋಗ್ಯದ ವಿಚಾರ, ಮಾತಿನ ವಿಚಾರ ಎಚ್ಚರಿಕೆ ಬೇಕು. 15, 16, 17 ಸಹ ಮಿಶ್ರ ಫಲಗಳ ಸೂಚನೆ. ಖರ್ಚು ವೆಚ್ಚಗಳು ಹೆಚ್ಚಳಾಗಿವೆ, ಆಕಸ್ಮಿಕ ನಷ್ಟಗಳಾಗ್ಬೋದು. ಜೊತೆಗೆ ಯಾವುದೇ ರೀತಿಯ ಉದ್ಯಮ ವ್ಯಾಪಾರದಲ್ಲಿ ನಿಮಗೆ ಹಿನ್ನಡೆ ಆಗುವಂಥದ್ದು. ಜೊತೆಗೆ ಶತ್ರುಗಳ ಕಾಟ, ಗುಪ್ತ ಶತ್ರುಗಳ ಕಾಟ ಸಹ ನಿಮಗೆ 17, 15, 16, 17ರಲ್ಲಿ ಕಾಡ್ಬೋದು. 18, 19 ನಿಮಗೆ ಮತ್ತೆ ಉತ್ತಮ ಫಲಗಳ ಸೂಚನೆ ಇದೆ. 18, 19ರಲ್ಲಿ ಅಂದುಕೊಂಡಂತೆ ಕೆಲಸ ಕಾರ್ಯಗಳಾಗಲಿವೆ. ಉದ್ಯಮ ವ್ಯಾಪಾರದಲ್ಲಿ ಪ್ರಗತಿ ಇದೆ. ಇನ್ನು 21, 20, 21, 22 3 ದಿನಗಳು ನಿಮಗೆ ಮತ್ತೊಮ್ಮೆ ಲಾಭಸ್ಥಾನದ ಚಂದ್ರನು ಬರಲಿದ್ದಾನೆ. 20, 21, 22 ಅತ್ಯಂತ ಲಾಭದಾಯಕವಾಗಿದೆ. ಅನಿರೀಕ್ಷಿತ ಲಾಭ, ನಿರೀಕ್ಷಿತ ಲಾಭ ಎರಡೂ ಆಗಲಿವೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇದೆ. ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಬಹಳ ಅತ್ಯುತ್ತಮವಾದ ದಿನ 20, 21, 22. 23, 24 ಮಿಶ್ರ ಫಲಗಳ ಸೂಚನೆ. ಕಷ್ಟ ನಷ್ಟಗಳ ಸಾಧ್ಯತೆ, ಹಿರಿಯರ ಜೊತೆ ಕಿರಿಯರ ಜೊತೆ ವಾಗ್ವಾದಗಳು ಆಗುವಂಥದ್ದು, ಅಥವಾ ಮೂರನೇ ವ್ಯಕ್ತಿಗಳ ಮಧ್ಯಪ್ರವೇಶದಿಂದ ನಿಮಗೆ ಏನಾದರೂ ಒಂದು ಇರುಸು ಮುರುಸಿನ ಘಟನೆಗಳು ಎದುರಾಗ್ಬೋದು. 25, 26, 27 ಮತ್ತೆ ಉತ್ತಮ ದಿನ. 25, 26, 27 ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಹಣಕಾಸಿನ ನೆರವು ಚೆನ್ನಾಗಾಗಲಿದೆ. ಉದ್ಯಮ ವ್ಯಾಪಾರದಲ್ಲಿ ಪ್ರಗತಿ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ತಕ್ಷಣವಾಗಿ ಆಗಲಿವೆ. 28, 29 ಅಷ್ಟು ಉತ್ತಮ ಇಲ್ಲ. 28, 29ರಲ್ಲಿ ನಷ್ಟದ ಸಾಧ್ಯತೆ, ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು, ಅಡೆತಡೆಗಳು ಬರ್ಬೋದು. ನಿಮ್ಮ ಗುಪ್ತ ಶತ್ರುಗಳ ಕಾಟದಿಂದ ನಿಮಗೆ ಇನ್ನಷ್ಟು ಬೇಜಾರಾಗುವಂಥ ಘಟನೆ, ಮನೆಯಲ್ಲಿ ಸಹ ಕಲಹದ ವಾತಾವರಣಗಳು ಬರ್ಬೋದು. 28, 29ರಲ್ಲಿ. 30 ನಿಮ್ಮ ಪಾಲಿಗೆ ಉತ್ತಮ ದಿನ. ನವೆಂಬರ್ 30ರಲ್ಲಿ ನಿಮಗೆ ಜಯ, ಲಾಭ, ಸುಖ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳಾಗಲಿವೆ. ದೂರ ಪ್ರಯಾಣ ಅಥವಾ ವಿದೇಶ ಪ್ರಯಾಣ ಮಾಡುವಂಥ ಅವಕಾಶ ಕೆಲವರಿಗೆ ಒದಗಿ ಬರಲಿದೆ. ವೃತ್ತಿ ವ್ಯಾಪಾರದಲ್ಲಿ ಬಹಳ ಪ್ರಗತಿದಾಯಕ ಫಲಿತಾಂಶಗಳು ಬರಲಿವೆ. ಇವೆಲ್ಲ ಗಮನದಲ್ಲಿಟ್ಕೊಳ್ಳಿ. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಈ ತಿಂಗಳಲ್ಲಿ ಯಾವ ರೀತಿ ಚಂದ್ರನು ಅನುಕೂಲವಾಗಿದ್ದಾನೆ, ಸುಮಾರು 17 ದಿನಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಬರಲಿದೆ. ಅದನ್ನೆಲ್ಲ ಚೆನ್ನ ಅರಿತುಕೊಂಡು ನಿಮಗೆ ಯಾವ್ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಇರುವಂಥ ದಿನಗಳನ್ನು ಆಯ್ಕೆ ಮಾಡಿಕೊಂಡು ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡ್ಬೋದಾಗಿದೆ. ಹೀಗೆ ನಿಮಗೆ ನವಗ್ರಹಗಳು ಈ ನವೆಂಬರ್ ತಿಂಗಳಲ್ಲಿ ಯಾವ ರೀತಿ ಆಶೀರ್ವಾದ ಮಾಡ್ತಾ ಇದ್ದಾವೆ, ಅಪೂರ್ವವಾದ ಒಂದು ಅವಕಾಶ ಅಪರೂಪಕ್ಕೆ ಬಂದಿದೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಈ ತಿಂಗಳಲ್ಲಿ ನೀವು ಬಣ್ಣಗಳನ್ನು ಬಳಸುವಾಗ ಯಾವ ಬಣ್ಣಗಳನ್ನು ಬಳಸ್ಕೊಳ್ಳೋದು ಅಂದರೆ ವಿಶೇಷವಾಗಿ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಜೊತೆಗೆ ಸಂಖ್ಯೆ 1, ನಂಬರ್ 1 ಆರೆಂಜ್ ಅಥವಾ ಕೇಸರಿ ಬಣ್ಣ ನಂಬರ್ 1 ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು, ಸೂರ್ಯ ಅನುಗ್ರಹ ಇರುವ ಕಾರಣ. ಇನ್ನು ರೆಡ್ ಅಥವಾ ಕೆಂಪು ಬಣ್ಣ ಮಂಗಳನ ಸಂಕೇತವಾಗಿರುತ್ತೆ. ಜೊತೆಗೆ ಸಂಖ್ಯೆ 9, ನಂಬರ್ 9, ಹಾಗಾಗಿ ರೆಡ್ ಮತ್ತು 9 ನೀವು ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ಶನಿ ಮಹಾರಾಜರ ಅನುಗ್ರಹ ನಿಮಗೆ ಇದ್ದೇ ಇರುತ್ತೆ. ಅವರು ವಕ್ರಗತಿಯಲ್ಲಿ ಇದ್ದರೂ ಅಥವಾ ರುಜುಗತಿಗೆ ಬಂದರೂ ಅದರ ಬ್ಲೂ ಅಥವಾ ನೀಲಿ ಬಣ್ಣ ಸಂಖ್ಯೆ 8 ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು.
ಹಾಗೆಯೇ ಗ್ರೀನ್ ಅಥವಾ ಹಸಿರು ಬಣ್ಣ ಬುಧನ ಸಂಕೇತವಾಗಿರುತ್ತೆ. 9ನೇ ತಾರೀಕುವರೆಗೂ ಅವರಿಗೆ ರುಜುಗತಿ ಇರುತ್ತೆ. ಆ ರುಜುಗತಿ ಇರುವವರೆಗೂ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಇದನ್ನು ನೀವು 9ರವರೆಗೆ ಬಳಸಿಕೊಳ್ಳುವಂಥದ್ದು. ಇನ್ನು ಯೆಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ 3 ಅದು ಗುರುವಿನ ಸಂಕೇತವಾಗಿರುತ್ತೆ. ಅಲ್ಲಿ ಗುರುವಿನ ರುಜುಗತಿ ಇರುವ 10ನೇ ತಾರೀಕುವರೆಗೂ ನೀವು ಎಲ್ಲ ಯೆಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ 3 ಅಲ್ಲಿ ಬಳಸಿಕೊಳ್ಳುವಂಥದ್ದು. ಇನ್ನು ಇನ್ನಿತರ ವಿಚಾರ ಗಮನಿಸಿದರೆ ಅಲ್ಲಿ ನಿಮಗೆ ಚಂದ್ರನ ಬೆಂಬಲ ಅಂತ ಹೇಳಿದರೆ 17 ದಿನಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರುವಂತಹ ದಿನಗಳಲ್ಲಿ ನೀವು ವಿಶೇಷವಾಗಿ ಅಲ್ಲಿ ಆ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ನಂಬರ್ 2ನಲ್ಲಿ ಬಳಸ್ಕೊಳ್ಬೋದು. ಹಾಗಾಗಿ ಈ ರೀತಿಯ ಗ್ರಹಗಳ ಅನುಕೂಲಕ್ಕೆ ಅನುಗುಣವಾದ ಬಣ್ಣಗಳನ್ನು ಸಂಖ್ಯೆಗಳನ್ನು ಬಳಸಿಕೊಳ್ಳಿ. ನವೆಂಬರ್ ತಿಂಗಳಲ್ಲಿ ಎಲ್ಲ ಮಕರ ರಾಶಿಗೆ ಅಪರೂಪದ ಅವಕಾಶಗಳು ಸಿಗುವಂಥ ಸದವಕಾಶಗಳನ್ನು ಸದುಪಯೋಗ ಬಳಸಿಕೊಳ್ಳಿ. ಎಲ್ಲರಿಗೂ ಮಕರ ರಾಶಿಯವರಿಗೂ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಇನ್ನು ಕೆಲವೊಂದು ಗ್ರಹಗಳ ಸಣ್ಣ ಪುಟ್ಟ ನ್ಯೂನತೆಗಳ ಒಂದು ನಿವಾರಣೆಗೆ ನಿಮಗೆ ಗೊತ್ತಿರುವಂತೆ ನಿಮ್ಮ ಇಷ್ಟ ದೇವತನೋ, ಕುಲದೇವತನೋ, ಗ್ರಾಮ ದೇವತನೋ ಅಥವಾ ಹನುಮಾನೋ ಅಥವಾ ಈ ದೇವಿ ಅಥವಾ ನಾರಾಯಣ, ಶಿವ ಅಥವಾ ಇನ್ನಿತರ ಯಾವುದೇ ನಿಮಗೆ ಇಷ್ಟವಾದ ದೇವತಾ ಸ್ವರೂಪವನ್ನಾಗಲಿ ನವಗ್ರಹಗಳ ಸ್ವರೂಪವನ್ನಾಗಲಿ ಭಕ್ತಿಯನ್ನು ಮಾಡಿಕೊಳ್ಳಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯವನ್ನು ಕೋರುತ್ತಾ ವಾಹಿನಿ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.